ಈ ಸಾವಿರದ ನೂರ ಐವತ್ತೊಂದು ಜಾತಿಗಳಿಗೂ ಸಾವಿರದ ನೂರ ಕೋಟಿ ಎಸ್ ಸಿ ಸಮುದಾಯದಲ್ಲಿ ನೂರ ಒಂದು ಇತರೆ ಉಪಜಾತಿಗಳನ್ನು ಗುರುತಿಸಿದ್ದಾರೆ ಎಸ್ ಟಿ ಸಮುದಾಯದಲ್ಲಿ ಐವತ್ತೊಂದು ಇತರೆ ಉಪಜಾತಿಗಳನ್ನು ಗುರುತಿಸಿದ್ದಾರೆ ಮುಸಲ್ಮಾನರಲ್ಲಿ ಇತರೆ ತೊಂಬತ್ತೈದು ಜಾತಿಗಳನ್ನು ಗುರುತಿಸಿದ್ದಾರೆ ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಮುಸಲ್ಮಾನರಲ್ಲೂ ಕೂಡ ಬೇರ್ವರ್ಗದವರು ಅಂತಲೂ ಗುರುತಿಸಿದ್ದಾರೆ ಮಧ್ಯಮ ವರ್ಗದವರು ಗುರುತಿಸಿದ್ದಾರೆ ಮತ್ತೆ ತನಿಖೆ ಅಂತಲೂ ಕೂಡ ಈ ಶೈಕ್ಷಣಿಕ ಸಾಮಾಜಿಕ ಮತ್ತು ಆರ್ಥಿಕ ವಿಚಾರಗಳನ್ನು ಹೇಳುವಂತಹ ಸಂದರ್ಭದಲ್ಲಿ ತನ್ನ ಪೀಠಿಕೆಯಲ್ಲಿ ಇವರು ಬರಿಬೇಕಾದ್ರೆ ಹೇಳ್ತಾರೆ ಕುಲ ಕುಲ ಕುಲದಿಂದ ಹೊಡೆದಾಡದಿರಿ ನಿಮ್ಮ ಕುಲದ ಮೇಲೆ ಏನಾದರೂ ಬಂದಿಲ್ಲ ಅಂತ ಕನಕದಾಸರ ವಾಕ್ಯನ ಉದ್ಧರಿಸಿ ಅಲ್ಲಿ ಬರೆದು ಅದಾದ ಮೇಲೆ ಜಾತಿ ಯಾವ್ಯಾವ ಜಾತಿ ಯಶಸ್ಸು ಜಾತಿ ಅಂತ ಹೇಳಿದ್ದಾರೆ ಎನ್ನುವಂಥದ್ದು ನನಗದೊಂದು ಅತ್ಯಂತ ಒಂಥರ ಕಾಮಿಡಿ ತರ ಮರುಶು ಮಕ್ಕಳಿಗಳು ಮೂರು ಸಾವಿರ ಇದ್ದಾರೆ ಅಂತ ಬಿಟ್ಟು ವರದಿಯಲ್ಲಿ ಉಲ್ಲೇಖ ಮಾಡ್ತಾರೆ ಯಾಕಂದ್ರೆ ಅಶೋಕು ಬಚ್ಚೇಗೌಡರು ಶರತ್ ಬಚ್ಚೇಗೌಡರು ಕೃಷ್ಣ ಬೈರೇಗೌಡರು ನಮ್ಮ ಚೌಡ್ರೆಡ್ಡಿ ಅವರು ಎಂ ಸಿ ಸುಧಾಕರ್ ಇವರೆಲ್ಲರೂ ನೆಂಟ್ರಗಳ್ ತಗೊಂಡ್ರೆ ಒಂದು ಐವತ್ತು ಸಾವಿರ ಜನ ನೆಂಟರುಗಳು ತಗೊಂಡ್ರೆ ಐವತ್ತು ಸಾವಿರ ಜನ ಕೋಲಾರ ಚಿಕ್ಕಬಳ್ಳಾಪುರ ಮತ್ತೆ ಬೆಂಗಳೂರು ಊರಲ್ಲಿಗೆಲ್ಲ ಬಂದರೆ ಅಲ್ಲಿರೋರೆಲ್ಲರೂ ಬಹುತೇಕ ಮರುಸು ಮಕ್ಕಳಿಗೆ ಆಗಿರ್ತಾರೆ ಅದರ ಸಂಖ್ಯೆ ಆದರೆ ಡೋರ್ ಪಡೆಯೋರನ್ನ ನೀವು ಬ್ರಾಹ್ಮಣರು ಅವ್ರ ಮನೆಗೆ ಸೇರ್ಸ್ಕೋತಾರ ಅಥವಾ ಡೋರ್ ಪಡೆಯುವ ಮುಂದುವರೆದ ಅಂತ ನೀವು ಸೇರಿಸೋದಕ್ಕೆ ಸಾಧ್ಯವಾಗುತ್ತ ಇಂತೂ ಒಂದ್ ಒಂದಷ್ಟು ವಿಡಂಬನಾತ್ಮಕವಾದಂತಹ ವಿಚಾರಗಳು ಕೂಡ ಈ ಮನೆಗಂತೂ ಗೊತ್ತಿಲ್ಲ ಬಂದಿಲ್ಲ ನನಗೆ ನನಗೊತ್ತಿದೆ ಅಪ್ಪ ನೀವು ರೆಕಾರ್ಡ್ ಮಾಡ್ತಿದ್ದಿಲ್ಲ ನಿಮ್ಮನೆಗೆ ನಾನು ಬಂದಿಲ್ಲ ಸಂತೋಷದಿಂದ ಯಾರೋ ಜಾತಿ ಮಳೆ ಮಾಡುತ್ತೆ ಇದನ್ನ ರೆಕಾರ್ಡ್ ಮಾಡ್ತಿರುವಂತ ಒಬ್ಬ ಶತ್ರು ಅವನ ಮನೆಗೂ ಬಂದಿಲ್ಲ ಸೊ ಬಹುತೇಕ ಈಗ ಎಲ್ಲ ಮಾಧ್ಯಮಗಳು ದೃಶ್ಯ ಮಾಧ್ಯಮಗಳು ಕೂಡ ಈಗಾಗ್ಲೇ ಅದನ್ನ ಎಲ್ಲಾ ಕಡೆನೂ ಕೂಡ ವಿಚಾರಿಸ್ತಿದ್ದಾರೆ ಶೇಕಡ ತೊಂಬತ್ತು ಭಾಗ ಜನ ನಮ್ಮ ಮನೆಗೆ ಬಂದಿಲ್ಲ ಅನ್ನುವಂತ ಮಾತ್ರ ಅದಕ್ಕೆ ಇದು ಅಂತ ಹಿಂದುಳಿದ ವರ್ಗ ಅಂತ ಇಲ್ಲಿ ಹೇಳ್ಕೊಳ್ಳೋದು ಆದ್ರೆ ಸಾರ್ವಜನಿಕವಾಗಿ ಮಾತಾಡುವಾಗ ನಾವೆಲ್ಲ ಮೇಲ್ಜಾತಿಯರು ಕೂಡ ಮಾತಾಡ್ಬೋದು ಈ ವಕೀಲರು ಲಿಂಗಾಯತರು ಕೂಡ ಹಿಂದುಳಿದ ವರ್ಗನೇ ಎಷ್ಟು ಮರತ ಅದು ಮರೆಯಾದ ಕಾರಣ ಸಿದ್ದರಾಮಯ್ಯ ಮಾಡುವಾಗ ಒಬ್ಬ ಲಿಖಾಯಕರನ್ನ ಹೊರಗಿಸಿ ಉಳಿದವ್ರನ್ನೆಲ್ಲ ಸೇರಿಸಿಕೊಂಡು ಮಾಡಿ ತನ್ನ ಸೇರಿಸಿ ಸೊ ಹಾಗಾಗಿ ಇತರೆ ಸಣ್ಣ ಪುಟ್ಟ ಜಾತಿಗಳನ್ನ ಕೂಡ ನಾನು ಅವರ ಉದ್ಧಾರಕ ಅನ್ನೋ ಓದಿಕೊಂಡುಕೊಂಡು ಸಣ್ಣ ಸಣ್ಣ ಜಾತಿಗಳಿರುವಂತಹ ಜಾಗದಲ್ಲಿ ಸಣ್ಣ ಸಮುದಾಯವನ್ನು ಸೇರಿಸಿ ಸಣ್ಣ ಜಾತಿ ನಂಬ್ತಾ ಇರುವಂತಹ ತಿಮಿಂಗ್ಲ ಸಿದ್ದರಾಮಯ್ಯ ಎಲ್ರಿಗೂ ನಮಸ್ಕಾರ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಒಂದು ಪುಸ್ತಕ ರಿಪೋರ್ಟ್ ಓದ್ತಾ ಇದ್ದೀನಿ ಅಂತ ಹೇಳಿದ್ದೆ ಸುಮಾರು ಮುನ್ನೂರು ಆರು ಪುಟಗಳಿರುವಂತಹ ಈ ಒಂದು ಪ್ರತಿ ಅದು ಹೇಗೋ ನನ್ನ ಕೈಗೂ ಸಿಕ್ತು ಹಾಗಾಗಿ ನಾನು ಅದನ್ನ ನನಗೆ ತೋಚಿದ ರೀತಿಯಲ್ಲಿ ಓದಿದೀನಿ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಬಹಳ ಪ್ರಮುಖವಾದ ಅಂಶಗಳನ್ನ ಒಂದು ಐದತ್ತು ನಿಮಿಷಗಳಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೀನಿ ಯಾಕೆ ಅದರ ಅವಶ್ಯಕತೆ ಇದೆ ಇವಾಗ ಅಂತ ಸೋಷಿಯಲ್ ಮೀಡಿಯಾದಲ್ಲಂತೂ ಜಾತಿ ಜಾತಿಗಳ ನಡುವಿನ ಬೆಂಕಿ ವಿಕೋಪಕ್ಕೆ ಹೋಗುವ ಮಟ್ಟಕ್ಕೆ ಚರ್ಚೆಗಳು ನಡೀತಿದ್ದಾವೆ ಅವರವರಿಗೆ ಬೇಕಾದ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ ಬಹುಶಃ ನಾನು ಮಾಡುವಂತಹ ವ್ಯಾಖ್ಯಾನ ಕೂಡ ನನಗೆ ಬೇಕಾದ ರೀತಿಯಲ್ಲೇ ಇದೆ ಅಂತ ನಿಮ್ಗೆ ಅನಿಸಿದ್ರು ಅನಿಸ್ಬೋದು ಆದರೆ ವಸ್ತುನಿಷ್ಠವಾಗಿ ಕೆಲವು ವಿಷಯಗಳನ್ನ ಹೇಳದು ಕೊಟ್ಟಿದ್ದೀನಿ ಅಕಸ್ಮಾತ್ ಆಗೋ ಅಥವಾ ನನಗೆ ಕೇಳದೇ ಇದ್ದರೂ ಕೂಡ ನಾನು ಒಕ್ಕಲಿಗ ಜಾತಿನಲ್ಲಿ ಹುಟ್ಟಿರೋದ್ರಿಂದ ಸೊ ನಾನು ಮಾತಾಡೋದನ್ನ ಇಲ್ಲೆಲ್ಲೋ ಒಕ್ಕಲಿಗರು ಪರ ಅಂತನೋ ಇನ್ಯಾರ್ದೋ ವಿರೋಧಿ ಅಂತನೋ ಅನ್ಕೊಳ್ಳುವಂತದ್ದು ಬೇಡ ನಾನು ವಸ್ತುನಿಷ್ಠವಾಗಷ್ಟೇ ನಾನು ಕೆಲವು ವಿಷಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಜಾತಿ ಜನಗಣತಿ ಅಂತ ಅನ್ನೋದ್ರ ಬದಲು ಅದು ಹಾಗೆ ಅನ್ಬೇಡಿ ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಕರಿಬೇಕು ಅನ್ನುವಂತದನ್ನ ಹೇಳ್ತಾರೆ ಆದ್ರೆ ಸಂಪೂರ್ಣವಾಗಿ ಆಗಿರುವಂತದ್ದೆಲ್ಲ ಜಾತಿ ಜನಗಣತಿನೇ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನನ ಜನಗಣತಿ ಮಾಡಿದೀವಿ ಗಣತಿ ಮಾಡಿದೀವಿ ನಾವು ಅವ್ರದ್ದು ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿನ ತಗೊಂಡಿದೀವಿ ಅಂತ ಅನ್ನೋದಾದ್ರೆ ಅದಷ್ಟು ಜಾತಿ ಗಣತಿನೇ ಆಗಿದೆ ಇದರ ಜೊತೆಗೆ ಸಾಮಾಜಿಕ ಶೈಕ್ಷಣಿಕ ಮತ್ತೆ ಆರ್ಥಿಕ ರೀತಿ ನೀತಿಗಳನ್ನ ಕೂಡ ಈ ಒಂದು ವರದಿನಲ್ಲಿ ವಿಮರ್ಶೆ ಮಾಡಿದ್ದಾರೆ ಅಥವಾ ಸೇರಿಸ್ಕೊಂಡಿದ್ದಾರೆ ಯಾರನ್ನ ಯಾವ ವರ್ಗಕ್ಕೆ ಸೇರಿಸಬೇಕು ಅಂತ ಅನ್ನೋದಕ್ಕೆ ಆ ತರದಲ್ಲಿ ಮೂರು ವಿಚಾರಗಳನ್ನ ಬಹಳ ಪ್ರಮುಖವಾಗಿ ತಗೊಂಡಿದ್ದಾರೆ ಈ ಮೂರು ವಿಚಾರಗಳು ಯಾವುದು ಅಂತಂದ್ರೆ ಒಂದು ಸಾಮಾಜಿಕವಾಗಿ ಅವರ ಆಯಾ ಜಾತಿಯ ಸ್ಥಿತಿಗತಿಗಳು ಹೇಗಿದೆ ಅಂತ ನೋಡಿದ್ದಾರೆ ಇನ್ನೊಂದು ಶೈಕ್ಷಣಿಕವಾಗಿ ಆಯಾ ಜಾತಿಯ ಸ್ಥಿತಿಗತಿಗಳು ಹೇಗಿದೆ ಅಂತ ನೋಡಿದ್ದಾರೆ ಇನ್ನೊಂದು ಆರ್ಥಿಕವಾಗಿ ಅವರು ಯಾವ ಮಟ್ಟದಲ್ಲಿದ್ದಾರೆ ಅನ್ನುವಂಥದ್ದನ್ನು ಕೂಡ ನೋಡಿದ್ದಾರೆ ಮತ್ತೆ ಅದೆಲ್ಲವುದಕ್ಕೂ ಅಂಕಗಳನ್ನ ನಿಗದಿ ಮಾಡಿದ್ದಾರೆ ಸಾಮಾಜಿಕ ಪರಿಸ್ಥಿತಿಗಳಿಗೆ ಸಂಬಂಧಪಟ್ಟಂತೆ ನೂರು ಅಂಕಗಳನ್ನು ಇಟ್ಟಿದ್ದಾರೆ ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅರವತ್ತೆಂಟು ಅಂಕಗಳನ್ನು ಇಟ್ಟಿದ್ದಾರೆ ಮತ್ತೆ ಆರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮೂವತ್ತೆರಡು ಅಂಕಗಳನ್ನು ಇಟ್ಟಿದ್ದಾರೆ ಅದನ್ನ ತ್ರೀ ಇಷ್ಟು ಟೂ ಇಷ್ಟು ಒನ್ ಅನುಪಾತದಲ್ಲಿ ಮಾಡಿದೀವಿ ಅಂತ ಅವರು ಹೇಳಿದ್ದಾರೆ ಯಾವ ತರದಲ್ಲಿ ಮಾಡಿದ್ದಾರೆ ಎನ್ನುವಂಥದ್ದನ್ನ ಇನ್ ಡೀಟೈಲ್ ಆಗಿ ರಿಪೋರ್ಟ್ ಸ್ಕ್ಯಾನ್ ಮಾಡಿದ್ರೆ ಬಹುಶಃ ಅರ್ಥ ಆಗ್ತದೆ ಇದರ ಜೊತೆಗೆ ಪ್ರವರ್ಗ ಒಂದು ಅಂತ ಮುಂಚೆ ಇದ್ದಿದ್ದಕ್ಕೆ ಈ ಸಾರಿಗೆ ಪ್ರವರ್ಗ ಒಂದು ಒಂದು ಬಿ ಅಂತ ಕೂಡ ಮಾಡಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಶಿಫಾರಸುಗಳನ್ನು ಮಾಡಿದ್ದಾರೆ ಈ ಪ್ರವರ್ಗ ಒಂದು ಪ್ರವರ್ಗ ಎರಡು ಪ್ರವರ್ಗ ಮೂರು ಯಾವುದು ಎಸ್ಸಿ ಮತ್ತು ಎಸ್ ಟಿ ಸಮುದಾಯಗಳನ್ನು ಹೊರತುಪಡಿಸಿ ಹಿಂದುಳಿದ ವರ್ಗಗಳನ್ನ ಮೂರು ಭಾಗ ಮಾಡಿದ್ದಾರೆ ಇದು ಮುಂಚೆಯಿಂದನೂ ಇದೆ ಇವರು ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ ಪ್ರವರ್ಗ ಒಂದು ಅಂದರೆ ಅತ್ಯಂತ ಹಿಂದುಳಿದ ವರ್ಗ ಪ್ರವರ್ಗ ಎರಡರಲ್ಲಿ ಬರುವಂತಹದ್ದು ಅತಿ ಹಿಂದುಳಿದ ವರ್ಗ ಪ್ರವರ್ಗ ಮೂರರಲ್ಲಿ ಬರುವಂತಹದ್ದು ಹಿಂದುಳಿದ ವರ್ಗ ಅಂತ ಮಾಡಿದ್ದಾರೆ ಈ ಅತ್ಯಂತ ಹಿಂದುಳಿದ ವರ್ಗದಲ್ಲಿ ಗೊಲ್ಲ ಸಮುದಾಯ ಮತ್ತಿತರೆ ಸಮುದಾಯಗಳನ್ನ ಒಂದು ಎ ಅಂತ ಮಾಡಿ ಸೇರಿಸಿದ್ದಾರೆ ಒಂದು ಬಿ ನಲ್ಲಿ ಯಾರು ಕುರುಬರು ಮತ್ತೆ ಇತರೆ ಸಣ್ಣ ಸಣ್ಣ ಜಾತಿಗಳನ್ನ ಸೇರಿಸಿ ಒಂದು ಬಿ ಅಂತ ಮಾಡಿದ್ದಾರೆ ಮತ್ತೆ ಇಲ್ಲಿ ಈ ಕುರುಬರನ್ನ ಅತ್ಯಂತ ಹಿಂದುಳಿದ ವರ್ಗ ಅಂತ ಹೇಳಿ ಗುರುತಿಸಿದ್ದಾರೆ ಇನ್ನು ಪ್ರವರ್ಗ ಎರಡು ಅಂತ ಬರ್ತಿದ್ದಂಗೆನೆ ಒಂದು ಎ ಪ್ರವರ್ಗ ಎರಡು ಎ ನಲ್ಲಿ ಈಡ್ಗ ಮತ್ತಿತರ ಸಮುದಾಯಗಳು ಬರ್ತವೆ ಪ್ರವರ್ಗ ಎರಡು ಬಿ ನಲ್ಲಿ ಮುಸಲ್ಮಾನರು ಬರ್ತಾರೆ ಅಂತ ಈ ರಿಪೋರ್ಟ್ ನಲ್ಲಿ ಹೇಳ್ತಾರೆ ಪ್ರವರ್ಗ ಮೂರು ಎ ಅಂತ ಬಂದಾಗ ಅದು ಒಕ್ಕಲಿಗ ಸಮುದಾಯ ಆಗಿದೆ ಮತ್ತೆ ಇತರೆ ಜಾತಿಗಳಿದಾವೆ ಪ್ರವರ್ಗ ಮೂರು ಬಿ ಗೆ ಅಂತ ಬಂದ್ರೆ ಅಲ್ಲಿ ಲಿಂಗಾಯತರು ಮತ್ತೆ ಇನ್ನಿತರೆ ಸಣ್ಣ ಸಣ್ಣ ಜಾತಿಗಳನ್ನ ಅದರ ಜೊತೆಗೆ ಸೇರಿಸಿದ್ದಾರೆ ಈ ಅತ್ಯಂತ ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಅತಿ ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಅನ್ನುವಂಥದ್ದನ್ನ ಗುರ್ಸೋದಕ್ಕೆ ಈ ಸಾಮಾಜಿಕ ಮತ್ತೆ ಶೈಕ್ಷಣಿಕ ಮತ್ತೆ ಆರ್ಥಿಕ ಈ ಮೂರಕ್ಕೆ ಯಾವ ಅಂಕಗಳನ್ನ ಕೊಟ್ಟಿದಾರೋ ಈ ಅಂಕಗಳ ಆಧಾರದ ಮೇಲೆ ಈ ರೀತಿಯ ವರ್ಗೀಕರಣ ಮಾಡಿದೀವಿ ಅಂತ ಹೇಳ್ತಾರೆ ಸೊ ಈ ವಿಚಾರನ ನಾವು ಮುಂದಕ್ಕೆ ಇಟ್ಕೊಂಡು ಯೋಚನೆ ಮಾಡಿದ್ರೆ ಅಥವಾ ಈ ಪುಸ್ತಕದಲ್ಲಿರುವಂತ ಅಂಕಿಅಂಶಗಳನ್ನ ನೋಡಿದ್ರೆ ಒಟ್ಟು ಸಾವಿರದ ನೂರ ಐವತ್ತೊಂದು ಜಾತಿಗಳನ್ನ ಗುರ್ಸಿದ್ದಾರೆ ಅಂದ್ರೆ ಜಾತಿಗಳು ಒಟ್ಟು ಆದ್ರೆ ಅದು ಸಿ ಮತ್ತೆ ಟಿ ಸಮುದಾಯವನ್ನ ಹೊರತುಪಡಿಸಿ ಈ ಸಾವಿರದ ಜಾತಿಗಳಿಗೂ ಸಾವಿರದ ನೂರ ಐವತ್ತೊಂದು ಕೋಡ್ ಕೊಟ್ಟಿದ್ದಾರೆ ಸಿ ಸಮುದಾಯದಲ್ಲಿ ನೂರ ಒಂದು ಇತರೆ ಉಪಜಾತಿಗಳನ್ನ ಗುರುತಿಸಿದ್ದಾರೆ ಎಸ್ ಟಿ ಸಮುದಾಯದಲ್ಲಿ ಐವತ್ತೊಂದು ಇತರೆ ಉಪಜಾತಿಗಳನ್ನ ಗುರುತಿಸಿದ್ದಾರೆ ಮುಸಲ್ಮಾನರಲ್ಲಿ ಇತರೆ ತೊಂಬತ್ತೈದು ಜಾತಿಗಳನ್ನ ಗುರುಸಿದ್ದಾರೆ ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಮುಸಲ್ಮಾನರಲ್ಲೂ ಕೂಡ ಮೇಲ್ವರ್ಗದವರು ಅಂತಾನೂ ಗುರುತಿಸಿದ್ದಾರೆ ಮಧ್ಯಮ ವರ್ಗದವರು ಅಂತಾನೂ ಗುರುತಿದ್ದಾರೆ ಮತ್ತೆ ದಲಿತ ಮುಸ್ಲಿಮರು ಅಂತಾನೂ ಕೂಡ ಗುರ್ಸಿದ್ದಾರೆ ಇವಿಷ್ಟು ಕೂಡ ಇದೆ ಆದ್ರೆ ಒಟ್ಟಾರೆ ರಿಪೋರ್ಟ್ ನಲ್ಲಿ ಹೇಳುವಾಗ ಮುಸ್ಲಿಮರು ಮತ್ತೆ ಇತರೆ ಜಾತಿಗಳು ಅಂತ ಹೇಳಿದ್ದಾರೆ ಮತ್ತೆ ಕುರುಬರು ಮತ್ತೆ ಇತರೆ ಜಾತಿಗಳು ಅಂತ ಹೇಳಿ ಉಪಜಾತಿಗಳು ಅಂತ ಹೇಳಿದ್ದಾರೆ ಒಕ್ಕಲಿಗರು ಮತ್ತೆ ಇತರೆ ಉಪಜಾತಿಗಳು ಅಂತ ಹೇಳಿದ್ದಾರೆ ಸೊ ಈ ರೀತಿ ಎಲ್ಲ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡೋದಕ್ಕೆ ಒಬ್ಬ ಒಂದು ಕುಟುಂಬದ ಸಮೀಕ್ಷೆ ಮಾಡಬೇಕು ಅಂತಂದ್ರೆ ಇಲ್ಲಿ ಇನ್ನೊಂದು ತಿಳ್ಕೊಳ್ಳಿ ನಮೂನೆ ಮೂರು ಅಂತ ಒಂದಿದೆ ಫಾರ್ಮ್ ನಂಬರ್ ತ್ರೀ ಈ ಫಾರ್ಮ್ ನಂಬರ್ ತ್ರೀ ನಲ್ಲಿ ಹೆಸರು ಮತ್ತೆ ಅಡ್ರೆಸ್ ಬರೆಯೋದನ್ನ ಬಿಟ್ಟರೆ ಉಳಿದದ ಎಲ್ಲವುದನ್ನು ಕೋಡಲ್ಲೇ ಬರೀಬೇಕು ಪ್ರತಿಯೊಂದನ್ನು ಕೋಡಲ್ಲಿ ಬರೀಬೇಕು ಈ ಸಾವಿರದ ನೂರ ಐವತ್ತೊಂದು ಸಾವಿರದ ಮುನ್ನೂರು ಜಾತಿ ಮತ್ತೆ ಉಪಜಾತಿಗಳನ್ನ ಗುರುಸಿರುವಂತಹ ಇವರು ಅವಷ್ಟರಲ್ಲೂ ಕೋಡ್ಗಳನ್ನ ಹುಡುಕಿ ಬರಿಬೇಕು ಅಂದ್ರೆ ಒಂದೊಂದು ಮನೆ ಸರ್ವೆ ಮಾಡೋದಕ್ಕೆ ಕನಿಷ್ಠ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಬೇಕಾಗ್ತದೆ ಇದರ ಜೊತೆಗೆ ಅದರ ಲೆಕ್ಕಾಚಾರ ಹಾಕೋದಕ್ಕೆ ಆ ಕುಟುಂಬ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದೆಯಾ ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದೆಯಾ ಹಿಂದುಳಿದ ವರ್ಗಕ್ಕೆ ಸೇರಿದೆಯಾ ಅನ್ನುವಂಥದ್ದನ್ನ ಮಾಡೋದಕ್ಕೆ ಒಂದು ಫಾರ್ಮುಲಾ ಕೂಡ ಇಟ್ಕೊಂಡಿದ್ದಾರೆ ಯಾವುದರಿಂದ ಯಾವುದನ್ನು ಗುಣಿಸಬೇಕು ಆಮೇಲೆ ಅದನ್ನು ಇನ್ನೊಂದರಿಂದ ಭಾಗಿಸಬೇಕು ಅದರಿಂದ ಬರೋದಕ್ಕೆ ಇನ್ನೇನು ಸೇರಿಸಬೇಕು ಈ ಥರದ್ದೆಲ್ಲವೂ ಏನೇನೆಲ್ಲ ಇದೆ ಅದು ಒಂದಷ್ಟು ಅರ್ಥ ಆಯಿತು ಒಂದಷ್ಟು ಅರ್ಥ ಆಗಲಿಲ್ಲ ಆದರೆ ಬಹಳ ಪ್ರಮುಖವಾಗಿ ಇಲ್ಲಿ ಹೇಳದು ಕೊಟ್ಟಿರೋ ಅಂಶಗಳಷ್ಟೇ ಸೀಮಿತವಾಗಿ ನಾನು ಈ ವಿಚಾರನ ಹೇಳ್ತಾ ಇದ್ದೀನಿ ಇಲ್ಲಿ ಈ ಇದ್ದಕ್ಕಿದ್ದಂಗೆ ನಾವು ಗಮನಿಸಬೇಕಾಗಿರೋದು ಯಾವುದು ಅಂತಂದ್ರೆ ಒಕ್ಕಲಿಗ ಸಮುದಾಯದಲ್ಲಿ ಅಂದ್ರೆ ನನಗೆ ಸಂಬಂಧಪಟ್ಟಂತ ಜಾತಿ ಆಗಿರೋದ್ರಿಂದ ನಾನು ಅದಕ್ಕೆ ಸಂಬಂಧಪಟ್ಟಂತೆ ನಾನು ನೋಡ್ತೀನಿ ಆಮೇಲೆ ಅದಕ್ಕೂ ಮುಂಚೆ ಇನ್ನೊಂದು ಬಹಳ ವಿಶೇಷವಾದಿದೆ ಈ ಶೈಕ್ಷಣಿಕ ಸಾಮಾಜಿಕ ಮತ್ತೆ ಆರ್ಥಿಕ ವಿಚಾರಗಳನ್ನು ಹೇಳುವಂತಹ ಸಂದರ್ಭದಲ್ಲಿ ತನ್ನ ಪೀಠಿಕೆಯಲ್ಲಿ ಇವರು ಬರಿಬೇಕಾದ್ರೆ ಹೇಳ್ತಾರೆ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆ ಏನೇನಾದರೂ ಬಲ್ಲಿರ ಬಲ್ಲಿರ ಅಂತ ಕನಕದಾಸರ ವಾಕ್ಯನ ಉದ್ಧರಿಸಿ ಅಲ್ಲಿ ಬರೆದು ಅದಾದ ಮೇಲೆ ಜಾತಿ ಯಾವ್ಯಾವ ಜಾತಿ ಎಷ್ಟೆಷ್ಟು ಉಪ ಜಾತಿ ಅಲ್ಲಿ ಅಂತ ಹೇಳಿದ್ದಾರೆ ಅನ್ನುವಂಥದ್ದು ನನಗದೊಂದು ಅತ್ಯಂತ ಒಂಥರ ಕಾಮಿಡಿ ತರ ಕಾಣಿಸ್ತಿದೆ ಅದನ್ನ ಉಲ್ಲೇಖ ಮಾಡೋ ಅವಶ್ಯಕತೆ ಇರಲಿಲ್ಲ ಬದಲಾಗಿ ಅಂಬೇಡ್ಕರ್ ಅವರ ವಿವಿಧ ಕೋಟ್ಗಳನ್ನ ನಾವಲ್ಲಿ ಉಲ್ಲೇಖ ಮಾಡಬಹುದಿತ್ತು ಗಾಂಧೀಜಿಯವರ ವಿವಿಧ ಕೋಟ್ಗಳನ್ನು ಉಲ್ಲೇಖ ಮಾಡಬಹುದಿತ್ತು ಜಯಪ್ರಕಾಶ್ ನಾರಾಯಣರವರ ವಿವಿಧ ಕೋರ್ಟ್ಗಳನ್ನ ರಾಮ್ ಮನೋಹರ್ ಲೋಹಿಯಾ ಅವರ ವಿವಿಧ ಕೋಟ್ಗಳನ್ನು ಉಲ್ಲೇಖ ಮಾಡಬಹುದಿತ್ತು ಆದ್ರೆ ಇದೆಷ್ಟು ತಮಾಷೆ ಅಂತಂದ್ರೆ ಜಾತಿಗೆ ಸಂಬಂಧಪಟ್ಟಂತ ವಿಚಾರ ಹೇಳದ್ರಲ್ಲಿ ಕುಲ ಕುಲ ಕುಲವೆಂದು ಹೊಳೆದಾಡದಿರಿ ಅಂತ ಬರೆದಿರೋದು ಈ ಕಾಂತರಾಜು ಅನ್ನುವಂತಹ ವ್ಯಕ್ತಿ ನೀನ್ ಏನೇನು ಯೋಚನೆ ಮಾಡಿರಬಹುದು ಅಂತ ಅನ್ನಿಸ್ತಿದೆ ಈಗ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನನ ಈ ವರದಿ ಮಾಡೋದಕ್ಕೆ ಇನ್ನೊಂದಷ್ಟು ವಿಷಯಗಳನ್ನ ಇವರು ತಗೊಂಡಿದ್ದಾರೆ ಯಾವ್ಯಾವುದು ಈ ಈ ವಿಚಾರ ನಾನು ಯಾವುದನ್ನು ಈ ಪುಸ್ತಕದ ಹೊರತಾಗಿ ಹೋಗಿಲ್ಲ ಈ ರಿಪೋರ್ಟ್ ನ ಹೊರತಾಗಿ ಹೋಗ್ತಿಲ್ಲ ಇಲ್ಲಿರುವಂತಹ ಅಂಶಗಳನ್ನೇ ತಗೊಂಡು ಹೇಳ್ತಾ ಇದ್ದೀನಿ ಒಂಬೈನೂರ ಕೆಲವು ಆಯೋಗಗಳನ್ನ ಯಾವ್ಯಾವಾಗ ರಚನೆ ಮಾಡಿದ್ರು ಕೆಲವೊಂದು ಆಯೋಗಗಳನ್ನ ಯಾವುದು ರೆಫರೆನ್ಸ್ ತಗೊಂಡಿದ್ದಾರೆ ಇವರು ಅಂತಂದ್ರೆ ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ ನಲ್ಲಿ ಲಾಲ್ ನೆಹರು ಅವರು ಏನೋ ಪ್ರಧಾನಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಕಾಲಾ ಕಾಲೇಲ್ಕರ್ ಅನ್ನುವಂಥವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಅಥವಾ ಆಯೋಗನ ರಚನೆ ಮಾಡ್ತಾರೆ ಅದು ರಿಪೋರ್ಟ್ ಕೊಡುತ್ತೆ ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ ರಚನೆ ಆದಂತಹದ್ದು ಆದರೆ ಅದನ್ನ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ತಿರಸ್ಕಾರ ಮಾಡುತ್ತೆ ಅವತ್ತಿನ ಕೇಂದ್ರ ಸರ್ಕಾರ ಆಗಲೂ ಕೂಡ ನೆಹರು ಅವರೇ ಪ್ರಧಾನಮಂತ್ರಿಗಳಾಗಿರ್ತಾರೆ ಇದಾದ ಮೇಲೆ ಮೊಟ್ಟ ಮೊದಲ ಕಾಂಗ್ರೆಸ್ತರ ಸರ್ಕಾರ ಕೇಂದ್ರದಲ್ಲಿ ಬರುತ್ತೆ ಈ ಆಫ್ಟರ್ ಎಮರ್ಜೆನ್ಸಿ ಈಗ ಬಂದಂತ ಸರ್ಕಾರದ ನೇತೃತ್ವ ವಹಿಸಿದ್ದವರು ಮೊರಾರ್ಜಿ ದೇಸಾಯಿ ಅವರು ಈ ಮೊರಾರ್ಜಿ ದೇಸಾಯಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೊಟ್ಟ ಮೊದಲಿಗೆ ಬಿಪಿ ಮಂಡಲ್ ಅವರ ನೇತೃತ್ವದಲ್ಲಿ ಒಂದು ಆಯೋಗನ ರಚನೆ ಮಾಡ್ತಾರೆ ಈ ಬಿಪಿ ಮಂಡಲ್ ಕಮಿಷನ್ ಏನಿದೆ ಅದನ್ನೇ ಇವತ್ತೆಲ್ಲರೂ ಹೇಳುವಂತದ್ದು ಅತ್ಯಂತ ಪ್ರಬುದ್ಧವಾದಂತಹ ತೀರ್ಮಾನಗಳಿದ್ವು ಅದರಲ್ಲಿ ಮತ್ತೆ ಅತ್ಯಂತ ನ್ಯಾಯಯುತವಾದಂತಹ ವಿಚಾರಗಳಿದ್ವು ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಹೇಳ್ತಾರೆ ಹಾಗಾಗಿ ಈ ಮಂಡಲ್ ಆಯೋಗನ ರಚನೆ ಮಾಡಿದ್ದು ಕೂಡ ಕಾಂಗ್ರೆಸ್ ಸೇತರ ಸರ್ಕಾರ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ಒಂಬತ್ತೊಂಬತ್ತರಲ್ಲಿ ಪುನಃ ಸತತವಾಗಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಪುನಃ ಈ ಮಂಡಲ್ ಆಯೋಗದ ವರದಿಯನ್ನ ಇಂಪ್ಲಿಮೆಂಟ್ ಮಾಡಿದ್ದು ಪುನಃ ಅದೇ ಕಾಂಗ್ರೆಸ್ ಸೇತರ ವಿಪಿ ಸಿಂಗ್ ಸರ್ಕಾರ ಸೊ ಈ ವಿಪಿ ಸಿಂಗ್ ಸರ್ಕಾರ ಮಂಡಲ್ ಆಯೋಗನ ಯಥಾವತ್ತಾಗಿ ಜಾರಿಗೆ ತರುವಂತ ಪ್ರಯತ್ನ ಮಾಡುತ್ತೆ ಜಾರಿಗೆ ತಂದು ತರುತ್ತೆ ಹಾಗಾಗಿ ವಿಪಿ ಸಿಂಗ್ ಮತ್ತೆ ಮಂಡಲ್ ಬಿಪಿ ಮಂಡಲ್ ಅವರನ್ನ ಯಾವಾಗಲೂ ಕೂಡ ಈ ಹಿಂದುಳಿದ ವರ್ಗಗಳು ಸದಾಕಾಲ ರಾತ್ಸ್ಮರಣೀಯರಾಗೇ ನೋಡಬೇಕಾಗಬಹುದು ಅನ್ನುವಂಥದ್ದು ಈ ವರದಿನಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ನನಗೆ ಅದು ಅರ್ಥ ಆಗಿದೆ ಮತ್ತೆ ಅದನ್ನು ಒಪ್ಪುತ್ತೇವೆ ಇದೇ ರೀತಿಯಲ್ಲಿ ಪುನಃ ಚಿನ್ನಪ್ಪ ರೆಡ್ಡಿ ಆಯೋಗ ವೆಂಕಟಸ್ವಾಮಿ ಆಯೋಗ ಪ್ರೊಫೆಸರ್ ರವಿಕುಮಾರ್ ರವಿವರ್ಮ ಕುಮಾರ್ ಅವರ ಆಯೋಗ ಈ ತರದವೆಲ್ಲಾ ಸಮಿತಿಗಳದು ರಿಪೋರ್ಟ್ಗಳನ್ನು ನೋಡ್ತಾರೆ ಆದರೆ ಅದರ ನಾನು ಬಹಳ ವಿಶೇಷವಾಗಿ ಗಮನ ಸೆಳೆದಿದ್ದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಒಂದು ಶಿಫಾರಸನ್ನು ಮಾಡಿರ್ತಾರೆ ಅವರ ಸಮಿತಿ ರಿಪೋರ್ಟ್ ಅಲ್ಲಿ ಹೇಗೆ ಬೇರೆ ಇತರೆ ಹಿಂದುಳಿದ ವರ್ಗಗಳಲ್ಲಿ ಹಿಂದುಳಿದ ವರ್ಗದಲ್ಲಿ ಕ್ರಿಮಿ ಲೇಯರ್ ಅನ್ನ ಅಳವಡಿಸಿದ್ದೀರೋ ಎಲ್ಲ ಕಡೆಯೂ ಆ ಕ್ರಿಮಿ ಲೇಯರ್ನ ಅಳವಡಿಸಬೇಕು ಆಗಷ್ಟೇನೆ ಈ ರಿಸರ್ವೇಷನ್ನ ಸವಲತ್ತುಗಳನ್ನು ಪಡೆದವರು ಟ್ಯಾಕ್ಸ್ ಪೇಯರ್ ಆಗುವಂತಹ ಹಂತನ ತಲುಪಿದವರು ಹೊರಗುಳಿತಾರೆ ಅವಾಗ ಆಯಾ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಕೂಡ ಈ ಮೀಸಲಾತಿ ಸೌಲಭ್ಯ ಸಿಗುತ್ತೆ ಅದು ಮುಂದೊಂದು ದಿನ ಒಂದೈವತ್ತು ವರ್ಷನೋ ನೂರು ವರ್ಷನೋ ಕಳೆದಾಗ್ಲಾದ್ರೂ ಕೂಡ ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ಪ್ರಬಲರಾಗುವಂತಹ ಒಂದು ಅವಕಾಶ ನಿರ್ಮಾಣ ಆಗುತ್ತೆ ಹಾಗಾಗಿ ಕ್ರೀಮಿ ಲೇಯರ್ ಅನ್ನ ಎಲ್ಲಾ ಮೀಸಲಾತಿಗೂ ಅಳವಡಿಸಬೇಕು ಅನ್ನುವಂಥದ್ದು ಒಂದು ಸಜೆಷನ್ ಕೊಟ್ಟಿರ್ತಾರೆ ಆದ್ರೆ ಅದನ್ನ ಯಾವ ಸರ್ಕಾರಗಳು ಇವತ್ತಿನವರೆಗೂ ಕೂಡ ಅದನ್ನ ಅಡಾಪ್ಟ್ ಇದಾದ ಇದಾದ್ಮೇಲೆ ಒಕ್ಕಲಿಗ ಸಮುದಾಯದ ವಿಚಾರನ ನಾನು ಹೇಳ್ತಾ ಇದ್ದೆ ಒಕ್ಕಲಿಗ ಸಮುದಾಯದಲ್ಲಿ ಅದೆಷ್ಟೋ ಲಕ್ಷ ಇದೆ ನಾವಿಲ್ಲಿ ಸಂಖ್ಯೆಗಳಿಗೆ ಒಟ್ಟಾರೆ ಅಂಕಿ ಸಂಖ್ಯೆಗಳಿಗೆ ಯಾರ ಜಾತಿಯವ್ರು ಎಷ್ಟು ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಯಾವುದು ಆಸಕ್ತಿ ಇಲ್ಲ ಆದ್ರೆ ಜಾತಿಗಳಲ್ಲಿ ಉಪಜಾತಿಗಳನ್ನು ವರ್ಗೀಕರಣ ಮಾಡಿ ಮತ್ತೆ ಆ ಸಂಖ್ಯೆಗಳನ್ನು ನೋಡಿದಾಗ ನನಗೆ ವೈಯಕ್ತಿಕವಾಗಿ ಗೊತ್ತಿರೋದ್ರಿಂದ ಕೆಲವೆಲ್ಲ ಸಮಸ್ಯೆಗಳು ಅಂತ ಅನ್ನಿಸ್ತದೆ ಈಗ ಒಕ್ಕಲಿಗ ಜನಾಂಗದಲ್ಲಿ ಹೇಳ್ಬೇಕಂದ್ರೆ ಗಂಗಡ್ಕರ್ ಅನ್ನುವಂತ ಉಪಜಾತಿ ಎಂಬತ್ತೆರಡು ಸಾವಿರ ಜನ ಇದ್ದಾರೆ ಅಂತ ಹೇಳಿದ್ದಾರೆ ಸೊ ಯಾರೇ ಗಂಗಡ್ಕರ್ ಅಂತ ಹೇಳಿದ್ರು ಅವನು ನಾನು ಒಕ್ಕಲಿಗ ಉಪಜಾತಿಗೆ ಬಂದಾಗ ಗಂಗಡ್ಕರ್ ಅಂತ ಹೇಳಿರ್ತಾನೆ ಇನ್ನೊಬ್ಬ ಯಾರೇ ಹೇಳೋದಾದ್ರು ನಾನು ಒಕ್ಕಲಿಗ ಕುಂಚದಿಗ ಅಂತಾನೆ ಹೇಳಿರ್ತಾನೆ ಇನ್ನೊಬ್ಬ ಹೇಳೋದಾದ್ರೂ ನಾನು ಒಕ್ಕಲಿಗ ಮರಸು ಅಂತಾನೆ ಹೇಳಿರ್ತಾನೆ ಈ ಗಂಗಡ್ಕರ್ ಅನ್ನುವಂತಹ ಜನಾಂಗಕ್ಕೆ ರಿಲೇಟೆಡ್ ಆಗಿ ಉಪಜಾತಿಗೆ ರಿಲೇಟೆಡ್ ಆಗಿ ಬಂದಾಗ ಮಂಡ್ಯ ಜಿಲ್ಲೆನಲ್ಲೇ ನಿನ್ನೆ ಕಳೆದ ಪಿ ಚುನಾವಣೆಯಲ್ಲಿ ಒಂದು ವಿಷಯ ಬಂದಿತ್ತು ಒಟ್ಟು ಹದಿನೇಳು ಲಕ್ಷ ಮತದಾರರಲ್ಲಿ ಹತ್ತತ್ರ ಏಳು ಲಕ್ಷದ ಎಂಬತ್ತೆರಡು ಸಾವಿರ ಜನ ಒಕ್ಕಲಿಗ ಮತದಾರರು ಇದ್ದಾರೆ ಮಾತನ್ನು ಹೇಳಿದರು ಈ ಏಳು ಲಕ್ಷದ ಎಂಬತ್ತೆರಡು ಸಾವಿರ ಜನ ಒಕ್ಕಲಿಗ ಮತದಾರರು ಅಂದರೆ ಬಹುತೇಕ ಮಂಡ್ಯದಲ್ಲಿರುವವರೆಲ್ಲರೂ ಗಂಗಡ್ಕರ್ ಒಕ್ಲಿಗರೇ ಆಗಿದ್ದಾರೆ ಇನ್ನು ಅವ್ರ ಮನೇನಲ್ಲಿ ಎರಡೆರಡು ಎರಡು ಮಕ್ಳು ಇರ್ತವೆ ಅಂತ ಅನ್ನೋದಾದ್ರೆ ಇಂಟು ಟೂ ಅಂತ ನೀವು ಮಾಡ್ಕೊಂಡ್ರು ಕೂಡತ್ರ ಎಂಟು ಅಂದ್ರೆ ಎಂಟು ಮೂರ್ ಇಪ್ಪತ್ನಾಲ್ಕ ಲಕ್ಷ ಜನ ಬರೀ ಗಂಗಾಡ್ಕರ್ ಒಕ್ಲಿಗರು ಬರೀ ಮಂಡ್ಯ ಜಿಲ್ಲೆ ಒಂದ್ರನ್ನೇ ನಿಮಗೆ ಸಿಗ್ತಾರೆ ಮರ್ಸು ಒಕ್ಲಿಗರು ಮೂರ್ ಸಾವಿರ ಚಿಲ್ಲರೆ ಇದ್ದಾರೆ ಅಂತಂದ್ಬಿಟ್ಟು ವರದಿನಲ್ಲಿ ಉಲ್ಲೇಖ ಮಾಡ್ತಾರೆ ಯಾಕಂದ್ರೆ ಅಶೋಕ್ ಬಚ್ಚೇಗೌಡ್ರು ಶರತ್ ಬಚ್ಚೇಗೌಡ್ರು ಕೃಷ್ಣ ಬೈರೇಗೌಡ್ರು ನಮ್ ರೆಡ್ಡಿ ಅವರು ಎಂ ಸಿ ಸುಧಾಕರ್ ಇವರೆಲ್ಲರೂ ನೆಂಟ್ರಗಳು ತಗೊಂಡ್ರೆ ಒಂದ್ ಐವತ್ ಸಾವಿರ ಜನ ಆಗುತ್ತಾರೆ ನೆಂಟ್ರಿಗಳು ತಗೊಂಡ್ರೆ ಐವತ್ ಸಾವಿರ ಜನ ಆಯ್ತಾರೆ ಕೋಲಾರ ಚಿಕ್ಕಬಳ್ಳಾಪುರ ಮತ್ತೆ ಬೆಂಗಳೂರು ರೂರಲ್ಗೆಲ್ಲ ಬಂದ್ರೆ ಅಲ್ಲಿರೋರೆಲ್ಲರೂ ಬಹುತೇಕ ಮರ್ಸು ಒಕ್ಕಲಿಗಿರಿ ಆಗಿರ್ತಾರೆ ಅದರ ಅವ್ರ ಸಂಖ್ಯೆನ ಬರೀ ಮೂರು ಸಾವಿರ ಚಿಲ್ಲರೆ ಅಂತ ತೋರಿಸಿದ್ದಾರೆ ಸಾದರನ್ನ ಲಿಂಗಾಯತರಲ್ಲಿ ಬರೀ ಅರವತ್ತು ಸಾವಿರ ಜನ ಇದಾರೆ ಅಂತ ತೋರಿಸ್ತಾರೆ ಇದರ ಜೊತೆಗೆ ಇನ್ನೊಂದು ವಿಶೇಷವಾಗಿರುವಂತಹ ಅಂಶಗಳನ್ನಷ್ಟೇ ನಾನು ನಿಮ್ಗೆ ಹೇಳೋದಕ್ಕೂ ಈ ಪದಾತಿ ಅಂತ ಅಥವಾ ಪದಾರ್ಥಿ ಅಂತ ಯಾವುದೋ ಒಂದು ಉಪಜಾತಿ ಉಪ್ಪಾರರಲ್ಲಿತ್ತು ಅಂತ ಒಂದ್ ಕಡೆ ಉಲ್ಲೇಖ ಮಾಡ್ಬಿಟ್ಟು ಅದನ್ನು ಕೂಡ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದನ್ನ ಏನ್ ಮಾಡಿದ್ದಾರೆ ಈ ಪದಾತಿ ಅನ್ನೋದು ಉಪ್ಪಾರ ಜನಾಂಗಕ್ಕೆ ಸೇರಿದ್ದು ಅನ್ನುವಂಥದ್ದನ್ನ ಬಹುಶಃ ಯಾರೋ ಲೆಟರ್ ಕೊಟ್ಟಿರ್ಬೇಕು ಅದರ ಆಧಾರದ ಮೇಲೆ ಅದನ್ನ ತೆಗೆದು ನೀವು ಅವರು ಬ್ರಾಹ್ಮಣರಿಗೆ ಸೇರಿದವರು ಹಂಗಾಗಿ ಅವರನ್ನ ನಮ್ಮಿಂದ ತೆಗೀರಿ ಅಂತ ಯಾರು ಹೇಳಿದ್ದಾರೆ ಅಂತ ಕಾಣ್ತದೆ ಅದಾದ್ಮೇಲೆ ಈ ಪದಾತಿ ಮತ್ತೆ ಪದಾರ್ಥಿನ ವ್ಯಾಖ್ಯಾನ ಮಾಡ್ತಾ ಈ ಪದಾರ್ಥಿ ಅನ್ನುವಂತಹ ಜಾತಿ ಸ್ಥಾನಿಕರು ಅಂತ ಅನ್ನಿಸ್ತದೆ ಇವರು ಸುಮಾರು ಜನ ಇವರು ಮಂಗಳೂರಿನ ಕಡೆ ಕಾಣಿಸ್ತಾರೆ ಈ ಪದಾರ್ಥಿಗಳು ಕದ್ರಿ ದೇವಸ್ಥಾನದಲ್ಲಿ ಡೋಲ್ ಬಡಿಯುವಂತಹವರಾಗಿರ್ತಾರೆ ಅವರು ಬ್ರಾಹ್ಮಣ ಸಂಪ್ರದಾಯನ ಪಾಲನೆ ಮಾಡ್ತಿರೋದ್ರಿಂದ ಆ ಡೋಲ್ ಬಡಿಯೋರನ್ನ ತಗೊಂಡು ಹೋಗ್ಬಿಟ್ಟು ಬ್ರಾಹ್ಮಣರು ಉಪಂಗಡ ಆಗಿ ಸೇರಿಸಿ ಶಿಫಾರಸ್ ಮಾಡಿದೀವಿ ಅಥವಾ ಸೇರಿಸಿದೀವಿ ಈ ವರದಿನಲ್ಲಿ ಅನ್ನುವಂತ ಮಾತನ್ನ ಬಹಳ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಯಾವುದೇ ಜಾತಿನ ತಗೊಳ್ಳಿ ಉಪಜಾತಿನ ತಗೊಳ್ಳಿ ಏನಾದ್ರೂ ತಗೊಳ್ಳಿ ಅವ್ರ ದೇವಸ್ಥಾನದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವ್ರ ಜೊತೆ ಬ್ರಾಹ್ಮಣರ ಜೊತೆನೆ ಇರ್ತಾರೆ ಆ ಮಡಿ ಗಿಡಿ ಆಳು ಮೂಡು ಅಂತ ಏನೋ ಹೇಳಿರ್ತಾರೆ ಹಾಗಾಗಿ ಅವ್ರ ಸಂಪ್ರದಾಯ ಪಾಲನೆ ಮಾಡಿರ್ಬೋದು ಆದ್ರೆ ಡೋರ್ ಬಡಿಯೋರನ್ನ ನೀವು ಬ್ರಾಹ್ಮಣರು ಅವ್ರ ಮನೆಗೆ ಸೇರ್ಸ್ಕೋತಾರ ಅಥವಾ ಡೋರ್ ಬಡಿಯೋರನ್ನ ಮುಂದುವರೆದ ಜಾತಿ ಅಂತ ನೀವು ಸೇರ್ಸೋದಕ್ಕೆ ಸಾಧ್ಯ ಇದೆಯಾ ಇಂತದ್ದೊಂದು ಒಂದಷ್ಟು ವಿಡಂಬನಾತ್ಮಕವಾದಂತ ವಿಚಾರಗಳು ಕೂಡ ಈ ವರದಿನಲ್ಲಿ ಇದಾವೆ ಸೊ ಇದಾದ್ಮೇಲೆ ಇದಿಷ್ಟು ಬಹಳ ಮೇಜರ್ ಆಗಿ ನಾನು ಅಬ್ಸರ್ವ್ ಮಾಡದಂತ ಅಂಶಗಳು ಇದರ ಜೊತೆಗೆ ಈಗ ಎಲ್ಲೆಲ್ಲಿ ಸರ್ವೆ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅಂತ ಬಂದಾಗ ನಮ್ಮನೆಗಂತೂ ಬಂದಿಲ್ಲ ಅದು ನನಗೆ ಗೊತ್ತಿದೆ ಅಪ್ಪ ನೀನ್ ರೆಕಾರ್ಡ್ ಮಾಡ್ತಿದ್ದೀರಾ ನಿಮ್ಮ ಮನೆಗೆ ಏನಾರು ಬಂದಿದ್ರಾ ಇಲ್ಲ ವರ್ಷದಿಂದ ಯಾರೋ ಜನಗಣಿಸಿ ಮಾಡಕ್ ಬಂದಿಲ್ಲ ಇದನ್ನ ರೆಕಾರ್ಡ್ ಮಾಡ್ತಿರುವಂತ ಹುಡುಗ ಶೆಟ್ರ್ ಹುಡುಗ ಒಕ್ಕಲಿಗರೋನಲ್ಲ ಅವನ ಮನೆಗೂ ಬಂದಿಲ್ಲ ಅಂತಾನೆ ಸೊ ಬಹುತೇಕ ಈಗ ಎಲ್ಲ ಮಾಧ್ಯಮಗಳು ದೃಶ್ಯ ಮಾಧ್ಯಮಗಳು ಕೂಡ ಈಗಾಗಲೇ ಅದನ್ನ ಎಲ್ಲಾ ಕಡೆನೂ ಕೂಡ ವಿಚಾರಿಸ್ತಿದ್ದಾರೆ ಶೇಕಡಾ ತೊಂಬತ್ತು ಭಾಗ ಜನ ನಮ್ಮ ಮನೆಗೆ ಬಂದಿಲ್ಲ ಅನ್ನುವಂತಹ ಮಾತನ್ನೇ ಹೇಳ್ತಿದ್ದಾರೆ ಹಾಗಾದ್ರೆ ಈ ರಿಪೋರ್ಟ್ ತಯಾರು ಮಾಡುದು ಈ ಇದಕ್ಕೆ ತಯಾರು ಮಾಡುವಂತಹ ಸಂದರ್ಭದಲ್ಲಿ ಯಾರ್ಯಾರನ್ನ ನೀವು ಗಣತಿದಾರರನ್ನಾಗಿ ನೇಮಕ ಮಾಡಿಕೊಂಡಿದ್ರಿ ಇಲ್ಲಿರೋ ಪದ ಅದು ಸೆನ್ಸಸ್ ಮಾಡಿ ನೇಮಕ ಮಾಡ್ಕೊಂಡಿರೋನ್ನ ಗಣತಿದಾರರು ಅಂತ ಕರೆತಿದ್ದಾರೆ ಅವ್ರಿಗೊಬ್ಬ ಸೂಪರ್ವೈಸರ್ ಮೇಲ್ವಿಚಾರಕ ಅಂತ ಇರ್ತಾನೆ ಅವ್ನು ಸಿಗ್ನೇಚರ್ ಮಾಡಬೇಕು ಅಂತಿದೆ ಆ ಮೇಲ್ವಿಚಾರಕನ ಜವಾಬ್ದಾರಿನ ಕೂಡ ಇದರಲ್ಲಿ ಹೇಳಿದ್ದಾರೆ ಪ್ರತಿಯೊಂದು ಮನೆಗೂ ಹೋಗಿ ಗಣತಿ ಮಾಡಿದಾರಾ ಇಲ್ಲವಾ ಅನ್ನುವಂತಹ ಒಂದು ವೀಕ್ಷಣೆ ಮಾಡಿ ಅಥವಾ ಪರಿಶೀಲನೆ ಮಾಡಿಬಿಟ್ಟು ಸಿಗ್ನೇಚರ್ ಮಾಡಬೇಕು ಅದು ಕಡ್ಡಾಯವಾಗಿ ಮಾಡತಕ್ಕದ್ದು ಅತ್ಯಂತ ಪ್ರಮುಖವಾದ ಅಂಶ ಅನ್ನುವಂಥ ಮಾತನ್ನ ಕೂಡ ಈ ರಿಪೋರ್ಟ್ ನಲ್ಲೇ ಕೂಡ ಹೇಳಿದ್ದಾರೆ ಸೊ ಹಾಗಾಗಿ ನೀವೀಗ ಬಿಡುಗಡೆ ಮಾಡಬೇಕಾಗಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮೇಲ್ವಿಚಾರಕರು ಯಾರ್ಯಾರಿದ್ರು ಯಾವ್ಯಾವ ನೀವು ಹೆಂಗೇಗ ಮಾಡಿದ್ರಿ ಅಲ್ಲಿ ಗಣತಿದಾರರು ಯಾವ್ಯಾವ ಊರಲ್ಲಿ ಯಾರ್ಯಾರು ಗಣತಿ ಮಾಡಿದ್ರು ಯಂಗ ಮಾಡುದು ಅಂತ ಒಂದ್ಸಾರಿ ಎಲ್ಲ ಪಕ್ಷಗಳ ಸ್ಥಳೀಯ ಕಾರ್ಯಕರ್ತರುಗಳು ಅಥವಾ ಸ್ಥಳೀಯ ಮುಖಂಡರುಗಳು ಒಟ್ಟು ಸೇರಿ ಅದನ್ನ ಅಂತವರನ್ನ ಇಟ್ಕೊಂಡು ವಿಡಿಯೋ ರೆಕಾರ್ಡಿಂಗ್ ಮುಖಾಂತರ ಎಲ್ಲೆಲ್ಲ ಮಾಡಿದ್ರಿ ಅನ್ನುವಂಥದ್ದನ್ನ ಒಂದು ವರದಿ ತಗೋಬೇಕಾಗ್ತದೆ ಎರಡನೇದು ಜಾತಿ ಜನಗಣತಿಯನ್ನ ಅಥವಾ ಈ ಸಾಮಾಜಿಕ ಶೈಕ್ಷಣಿಕ ಮತ್ತೆ ಆರ್ಥಿಕ ಸಮೀಕ್ಷೆಯನ್ನ ಬೇಡ ಅನ್ನುವಂತಹ ಕೀಳು ಮನಸ್ಥಿತಿ ನಮಗಂತೂ ಇಲ್ಲ ನನಗಂತೂ ವೈಯಕ್ತಿಕವಾಗಿಲ್ಲ ಇದರ ಗಣತಿ ಅವಶ್ಯಕವಾಗಿದೆ ಆದ್ರೆ ನೀವೀಗ ಈ ಜಾತಿ ಗಣತಿ ಮಾಡಿ ಉಪಜಾತಿಗಳನ್ನ ಮಾಡಿದೀರಲ್ಲ ಈ ಉಪಜಾತಿಗಳನ್ನ ಮಾಡದಂತಹ ಉದ್ದೇಶ ಏನು ಅವ್ರಿಗೆಲ್ರಿಗೂ ಒಳ ಸೌಲಭ್ಯನ ಕಲ್ಪಿಸೋದಾದ್ರೂ ಮಾತ್ರ ಈ ಉಪಜಾತಿಗಳನ್ನ ಹುಡುಕಿದ್ದು ಸಾರ್ಥಕ ಆಗ್ತದೆ ನೀವು ಎಲ್ಲರಿಗೂ ನೀವು ಒಳ ನೀವು ಕಲ್ಪಿಸಲಿಲ್ಲ ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಜಾತಿ ಜನಗಣತಿ ಅಥವಾ ಈ ಇದು ಜಾತಿ ಜನಗಣತಿ ಅಂತಾನೆ ಕಲಿತೀನಿ ಈ ಸಮೀಕ್ಷೆ ಅಂತ ಏನೇ ಇದ್ರು ಅಷ್ಟೇ ಈ ಗಣತಿಯಿಂದ ಯಾವ ಉಪಯೋಗನೂ ಬರುವುದಿಲ್ಲ ಸೊ ಏನ್ ಮಾಡಿದ್ದೀರಿ ಈಗ ಫಾರ್ ಎಕ್ಸಾಂಪಲ್ ಈಗ ಕುರುಬ ಸಮುದಾಯನ ಒಂದು ಬಿ ಅಂತ ಸೇರಿಸಿ ಕುರುಬರ ಜೊತೆಗೆ ಯಾರನ್ನು ಸೇರಿಸಿದಿರಿ ಸವಿತಾ ಸಮಾಜಿದ್ದೀರಿ ಭಂಡಾರಿ ಸೇರಿಸಿದ್ದೀರಿ ಹಡಪದ ಅಂತ ಸೇರಿಸಿದಿರಿ ಎಲ್ಲ ಸಣ್ಣ ಸಣ್ಣ ಧ್ವನಿ ಇಲ್ಲದಂತಹ ಸಮುದಾಯಗಳನ್ನ ಇಲ್ಲಿಗೆ ಸೇರಿಸಿದಿರಿ ಈಗ ಸೇರಿಸಿರೋದ್ರಿಂದ ಆಗುವಂತಹದ್ದೇನೋ ನಲ್ವತ್ತು ಮೂರು ಲಕ್ಷದ ಕುರುಬರು ಇರುವಂತಹ ಒಂದು ಜಾಗದಲ್ಲಿ ಈ ಸವಿತಾ ಸಮಾಜದವರು ಹಡಪದರು ನಾಯಿಂದಾಗಳು ಕ್ಷೌರಿಕರು ಇವರೆಲ್ಲರೂ ಕೂಡ ಈ ತರಹದ ಸಣ್ಣ ಸಣ್ಣ ಜಾತಿಗಳು ಯಾವಿದಾವೆ ಇವರುಗಳಿಗೆ ನಿಜವಾಗ್ಲೂ ನ್ಯಾಯ ಸಿಗುತ್ತಾ ನೀವು ಕೊಡುವಂತ ರಿಸರ್ವೇಶನ್ ಅಲ್ಲಿ ಸಂಖ್ಯೆ ಆಧಾರಿತವಾಗಿ ನೋಡಿದಾಗಲೂ ಕೂಡ ಒಕ್ಕಲಿಗರು ಲಿಂಗಾಯಿತರು ಮತ್ತೆ ಈಡಗರ ಜೊತೆಗೆ ಕಾಂಪಿಟೇಷನ್ ಅಲ್ಲಿರುವಷ್ಟರ ಮಟ್ಟಿಗೆ ಒಂದಷ್ಟು ಮೇಲ್ವರ್ಗದ ರೀತಿಯ ಸಾಮಾಜಿಕ ನಡವಳಿಕೆಗಳು ಶೈಕ್ಷಣಿಕ ಶಕ್ತತೆ ಮತ್ತೆ ಆರ್ಥಿಕವಾಗಿ ಪ್ರಬಲರಾಗಿರುವುದರಲ್ಲಿ ಕೂಡ ಆಗುದು ಇವರ ಜೊತೆ ಈ ಸಣ್ಣ ಸಣ್ಣ ಸಮಾಜಗಳು ಕಾಂಪೀಟ್ ಮಾಡೋದಕ್ಕೆ ಸಾಧ್ಯ ಆಗ್ತದ ಅತ್ಯಂತ ಹಿಂದುಳಿದ ಜಾತಿಗೆ ಕುರುಬ್ರನ್ನ ಸೇರಿಸದ್ರಿಂದ ಇರುವಂತಹ ಉದ್ದೇಶ ಏನು ನನ್ನನ್ನು ಕೇಳಿದ್ರೆ ನಾನಿಲ್ಲಿ ಒಬ್ಬ ಸಿದ್ದರಾಮಯ್ಯನ ದ್ವೇಷ ಮಾಡಬೇಕು ಅಥವಾ ಆತನ ನಡವಳಿಕೆ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಇಡೀ ಕುರುಬ ಸಮುದಾಯನ ದ್ವೇಷ ಮಾಡುವಷ್ಟು ಕೆಟ್ಟ ಮನಸ್ಥಿತಿ ಇರೋನಲ್ಲ ನಾನು ನನಗೆ ಅತ್ಯಂತ ಆತ್ಮೀಯರಾದಂತಹ ಕುರುಬರು ಸ್ನೇಹಿತರುಗಳು ಕೂಡ ಇದ್ದಾರೆ ಅವ್ರ ಜೊತೆ ನಾನು ಇದನ್ನೇ ಹೇಳ್ತಾ ಇರ್ತೀನಿ ಹಾಗಾಗಿ ಇಲ್ಲಿ ಬಹುಶಃ ಸಣ್ಣ ಮತ್ತೆ ತಳ ಸಮುದಾಯಗಳಿಗೆ ಈ ದೊಡ್ಡ ದೊಡ್ಡ ಸಮುದಾಯಗಳನ್ನು ಒಂದೊಂದು ಕಡೆಗೆ ಸೇರಿಸ್ಬಿಟ್ಟು ಸಣ್ಣ ಸಣ್ಣ ಜಾತಿಗಳಿಗೆ ಯಾವುದೇ ಧ್ವನಿ ಇಲ್ಲದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸಾಮಾಜಿಕವಾಗುವ ಅವರು ಪ್ರಬಲರಾಗಕ್ಕಾಗುದಿಲ್ಲ ಧ್ವನಿ ಎತ್ತದಕ್ಕಾಗುದಿಲ್ಲ ಶೈಕ್ಷಣಿಕ ಸವಲತ್ತುಗಳಿಗೆ ಬಂದಾಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಆಯಾ ಸಮುದಾಯಗಳು ಆ ಬೆನಿಫಿಟ್ಸ್ ಅನ್ನು ಪಡ್ಕೋತವೆ ಹಾಗಾಗಿ ತಳ ಸಮುದಾಯಗಳಿಗೆ ಪುನಃ ಚೊಂಬು ಅಥವಾ ಚಿಪ್ಪು ಇದೇ ಗಟ್ಟಿಯಾಗಿದೆ ಹಾಗಿದ್ರೆ ಮಾಡಬೇಕಾಗಿದ್ದೇನು ಅಂತಂದ್ರೆ ನನಗಷ್ಟೊಂದು ವಿಶೇಷವಾದ ಇದ್ದೇ ಅಂದ್ರೆ ಈ ವಿಚಾರದಲ್ಲಿ ನಾನು ತಲೆ ಕೆಡಿಸ್ಕೊಳೋದು ಅಥವಾ ನಾನು ಯಾವುದೋ ಆಳವಾದ ಓದಿಗೆ ಹೋಗಿಲ್ಲದೆ ಇರೋ ಕಾರಣ ಏನು ಸೊಲ್ಯೂಷನ್ಸ್ನ ಕಂಡು ಹಿಡಿಯಕಾಗುದಿಲ್ಲ ಅಂತ ಅನ್ಕೋಬೇಡಿ ಸೊಲ್ಯೂಷನ್ ಇದ್ದೇ ಇರುತ್ತೆ ಇವ್ರು ಇನ್ನೊಂದು ಕಡೆ ಉಲ್ಲೇಖ ಮಾಡ್ತಾರೆ ಹಾಗಾಗಿ ನಾನು ಅದನ್ನ ಹೇಳ್ತೀನಿ ಸಣ್ಣ ಸಣ್ಣ ಸಮುದಾಯಗಳನ್ನ ಆಯಾ ವರ್ಗಕ್ಕೆ ಆಯಾ ಒಂದು ಹೇಗೆ ಸೇರಿಸುವಂತಹ ಪರಿಸ್ಥಿತಿ ಆಗಬೇಕು ಒಂದು ಬೀಗ್ ಒಂದು ಸೇರಿಸಬೇಕು ಈ ತರದಲ್ಲಿ ಸೇರಿಸಿಕೊಂಡು ಅವರು ಯಾವುದೇ ಜಾತಿಗೆ ಸೇರಿರಲಿ ಅದರಲ್ಲಿ ಬರುವಂತಹ ಉಪಜಾತಿಗಳನ್ನ ಅವರ ಶೈಕ್ಷಣಿಕ ಆರ್ಥಿಕ ಮತ್ತೆ ಸಾಮಾಜಿಕ ಗಣತಿನಲ್ಲಿ ನಿಮ್ಗೆ ಏನ್ ಚಿಕ್ಕಿರುತ್ತೋ ಯಾವುದು ನೀವು ಸೂಚಂಕಗಳನ್ನ ಇಂಡಿಕೇಟರ್ಸ್ ಗಳನ್ನ ಇಟ್ಕೊಂಡು ಮಾಡಿದಿರಲ್ಲ ಅದರ ಆಧಾರದ ಮೇಲೆ ಆಯಾ ಜಾತಿಗಳನ್ನ ಅದಕ್ಕೆ ಸಂಬಂಧಪಟ್ಟಂತಹ ಪ್ರವರ್ಗಕ್ಕೆ ಸೇರಿಸುವಂತಹದ್ದು ಸೂಕ್ತ ಜಾತಿ ಲೆಕ್ಕನೂ ಸಿಗುತ್ತೆ ಮತ್ತೆ ಆಯಾ ಪ್ರವರ್ಗಕ್ಕೂ ಸೇರಿಸ್ತಾನೆ ಇರುತ್ತೆ ಈ ಒಂದು ಪ್ರಯತ್ನೀನ್ ಅಲ್ಲಿ ಮಾಡಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಈ ಒಂದು ಪ್ರಯತ್ನ ಮಾಡಿದ್ದಾರೆ ಆದ್ರೆ ನಾಲ್ಕೆ ತಿಂಗಳಲ್ಲಿ ಅದನ್ನ ಬಿತ್ತೂಡಿದ್ದಾರೆ ಬಹುಶಃ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಿಂಗಾಯತ ಸಮುದಾಯ ಬಸವಣ್ಣನವರು ಅವತ್ತಿನ ಕಾಲಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಸಮ ಸಮಾಜದ ಕಲ್ಪನೆಯನ್ನ ಇಟ್ಕೊಂಡು ತಾನು ಖುದ್ದು ವೀರಶೈವ ಬ್ರಾಹ್ಮಣನಾಗಿದ್ದರೂ ಕೂಡ ಅವರು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿ ಲಿಂಗ ದೀಕ್ಷೆ ಕೊಡೋದ್ರ ಮುಖಾಂತರ ಎಲ್ಲ ತಡ ಸಮುದಾಯಗಳವರಿಗೆ ಎಲ್ಲ ಹಿಂದುಳಿದ ವರ್ಗಗಳಿಗೆ ಎಲ್ಲ ಶೂದ್ರ ವರ್ಗದವರಲ್ಲಿ ಯಾರೆಲ್ಲರೂ ಆಸಕ್ತಿ ತೋರಿಸಿದ್ರು ಅಥವಾ ಇವರ ಮನವೊಲಿಕೆಗೆ ಯಾರೆಲ್ಲ ಒಪ್ಪಿದ್ರು ಅಂತವರೆಲ್ಲರನ್ನೂ ಸೇರಿಸಿ ಒಂದು ಸ್ಥಾಪನೆಯಾದಂತಹದ್ದು ಲಿಂಗಾಯತ ಧರ್ಮ ಅವರಲ್ಲಿ ಎಲ್ಲ ಜಾತಿಯವರು ಇದ್ದಾರೆ ಅಂಬಿಗರ ಚೌಡಯ್ಯ ಅಂತಂದ್ರೆ ಬೆಸ್ತರು ಬಂದಿದ್ದಾರೆ ಮಡಿವಾಳರು ಬಂದಿದ್ದಾರೆ ಹಡಪದರು ಬಂದಿದ್ದಾರೆ ಎಲ್ಲ ತಳ ಸಮುದಾಯಗಳನ್ನ ಸೇರಿ ಲಿಂಗಾಯತ ಸಮುದಾಯ ಆಗಿರುವಂತ ಅವರಲ್ಲಿ ಅದದೇ ವೃತ್ತಿನ ಮುಂದುವರಿಸ್ತಾ ಇರುವಂತಹ ಲಿಂಗಾಯತರುಗಳು ಕೂಡ ಇನ್ನೂ ಇದ್ದಾರೆ ಆದ್ರೆ ಅವರೆಲ್ಲರೂ ಲಿಂಗಾಯಿತರು ಅಂತಾನೆ ಕಲಚನರಾಗಿದ್ದಾರೆ ಈ ಉಪಜಾತಿಗಳಲ್ಲಿ ಬರುವಂತಹವರು ಇವರೆಲ್ಲರನ್ನೂ ತಗೊಂಡು ನೈನ್ಟೀನ್ ನೈನ್ಟಿ ಫೋರ್ ಅಲ್ಲಿ ಆಯಾ ವೃತ್ತಿಯನ್ನ ಮಾಡ್ತಾ ಇರುವಂತಹ ಪ್ರಬಲಕ್ಕೆ ಸೇರಿಸುವಂತಹ ಕೆಲಸನ ಮಾಡಿದ್ದಾರೆ ಆದ್ರೆ ಜಾತಿನಲ್ಲಿ ಲಿಂಗಾಯತ ಅಂತಾನೆ ಉಳಿಸ್ಕೊಂಡು ಅವರ ವೃತ್ತಿಯ ಆಧಾರದ ಮೇಲೆ ಆಯಾ ಪ್ರವರ್ಗಕ್ಕೆ ಸೇರಿಸುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ ಆದ್ರೆ ಅಲ್ಲಿ ಏನೋ ಕನ್ಫ್ಯೂಷನ್ ಆಗಿದೆ ಅಥವಾ ಪ್ರಾಪರ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ ಏನೋ ಹಾಕಿ ಎರಡೇ ತಿಂಗಳಿಗೆ ಏಪ್ರಿಲ್ ನೈನ್ಟೀನ್ ನೈನ್ಟಿ ಫೋರ್ ಅಲ್ಲಿ ಆಗಿ ಸೇರಿಸ್ತಾರೆ ಪುನಃ ಜುಲೈನಲ್ಲಿ ಇನ್ನೊಂದು ಆದೇಶ ಹೊರಡಿಸ್ಬಿಟ್ಟು ಇದು ಸರಿ ಹೋಯ್ತಾ ಇಲ್ಲ ಇವರೆಲ್ಲರನ್ನೂ ತಂದು ವಾಪಸ್ ಲಿಂಗಾಯತ ಜಾತಿಗೆ ಹಾಕಿ ಅಂತ ಹಾಕ್ತಾರೆ ಆದ್ರೆ ಲಿಂಗಾಯತ ಜಾತಿನಲ್ಲೇ ಹಾಕಬೇಕು ಅದರ ಜೊತೆಗೆ ಅವರ ವೃತ್ತಿ ಅವರವರು ಏನು ಮಾಡ್ತಿರ್ತಾರೋ ಅವರ ಶೈಕ್ಷಣಿಕ ಮತ್ತೆ ಆರ್ಥಿಕ ಪರಿಸ್ಥಿತಿಗಳನ್ನ ಆಧಾರದ ಮೇಲೆ ಅವರುಗಳನ್ನು ಕೂಡ ಯಾವ ಪ್ರವರ್ಗದಲ್ಲಿ ಅತ್ಯಂತ ಹಿಂದುಳಿದ ಅಂತ ಸೇರಿಸಿ ರಿಸರ್ವೇಶನ್ ಸೇರಿಸಿ ಕೊಡಕೊಂಡು ಸಾಧ್ಯ ಇದೆಯೋ ಅಂತ ಕಡೆಗೆ ಅವುಗಳನ್ನು ಸೇರಿಸಬೇಕಾಗುತ್ತೆ ಇದು ಬಹಳ ಪ್ರಮುಖವಾಗಿ ಮಾಡಬೇಕಾಗಿರುವಂತದ್ದು ಆಮೇಲೆ ಇದರ ಜೊತೆಗೆ ವೈಯಕ್ತಿಕವಾಗಿ ಅದು ನಿಮ್ಗೆ ಏನನ್ಸುತ್ತ ಗೊತ್ತಿಲ್ಲ ಈ ಹಿಂದುಳಿದ ವರ್ಗ ಅಂತ ಇಲ್ಲಿ ಹೇಳ್ಕೊಳ್ಳೋದು ಆದ್ರೆ ಸಾರ್ವಜನಿಕವಾಗಿ ಮಾತಾಡುವಾಗ ನಾವೆಲ್ಲ ಮೇಲ್ಜಾತಿಯವರು ಅಂತ ಮಾತಾಡುವಂಥದ್ದು ಈ ಒಕ್ಲಿಗರು ಲಿಂಗಾಯತರು ಕೂಡ ಹಿಂದುಳಿದ ವರ್ಗನೇ ಅಂತದನ್ನ ಬಹುಶಃ ಎಲ್ರು ಮರ್ತಂಗಿದೆ ಬಹುಶಃ ಅದು ಮರೆಯಾದ ಕಾರಣ ಯಗೈಲ್ ಸಿದ್ದರಾಮಯ್ಯ ಅಹಿಂದ ಅಂತ ಮಾಡುವಾಗ ಒಕ್ಲಿಗರು ಮತ್ತೆ ಲಿಂಗಾಯತರ ಹೊರಗಿಟ್ಟು ಉಳಿದವ್ರನ್ನೆಲ್ಲ ಸೇರಿಸ್ಕೊಂಡು ಮಾಡಿ ತನ್ನ ಬೇಳೆಕಾಳನ್ನ ಬಯಸಿಕೊಂಡಂತಹ ಮಹಾನುಭಾವ ಸೊ ಹಾಗಾಗಿ ಇತರೆ ಸಣ್ಣ ಪುಟ್ಟ ಜಾತಿಗಳನ್ನ ಕೂಡ ತಾನು ಅವರ ಉದ್ಧಾರಕ ಅನ್ನೋ ತನ್ನ ಪೋಸ್ ಕೊಟ್ಕೊಂಡು ಸಣ್ಣ ಸಣ್ಣ ಜಾತಿಗಳಿರುವಂತಹ ಜಾಗದಲ್ಲಿ ತನ್ನ ಸಮುದಾಯವನ್ನು ಸೇರಿಸಿ ಆ ಸಣ್ಣ ಜಾತಿಗಳನ್ನ ನುಗ್ತಾ ಇರುವಂತಹ ತಿಮಿಂಗ್ಲಾ ಸಿದ್ದರಾಮಯ್ಯ ಹಾಗಾಗಿ ಅವ್ರಿಗೆ ಒಂದು ಹುಚ್ಚು ಹಿಡಿದಿದೆ ಅಂತ ನನಗೆ ಅನ್ನಿಸ್ತಿದೆ ಇತ್ತೀಚೆಗೆ ನಾನು ನೋಡಿದಾಗ ಇತ್ತೀಚಿನ ನಡವಳಿಕೆ ನೋಡಿದ್ರೆ ಹಿ ಇಸ್ ಕಂಪೇರಿಂಗ್ ಹಿಮ್ಸೆಲ್ಫ್ ವಿತ್ ದೇವರಾಜ್ ಒಂದು ತಿಳ್ಕೋಬೇಕು ಆಲ್ ಟೈಮ್ ಚಾಂಪಿಯನ್ ಫಾರ್ ಬ್ಯಾಕ್ವರ್ಡ್ ಕ್ಲಾಸಸ್ ಈಸ್ ದೇವರಾಜರಸ್ ನೀವು ಅವರಿಗಿಂತ ಹೆಚ್ಚಿಗೆ ವರ್ಷಾಧಿಕಾರದಲ್ಲಿರಿ ನೀವು ಇನ್ನೂ ಏನು ಬೇಕಾದರೂ ರಿಫಾರ್ಮ್ಸ್ ಮಾಡ್ತೀನಿ ಅಂತ ಮಾಡಿ ಏನೇ ಮಾಡಿದ್ರು ಸದಾಕಾಲ ಶೂದ್ರ ಜನಾಂಗವನ್ನ ಮತ್ತೆ ಹಿಂದುಳಿದ ವರ್ಗವನ್ನ ಕಾಪಾಡದಂತಹ ಮಹಾನುಭಾವ ದೇವರಾಜರಸ್ ಅವ್ರ ಜೊತೆ ನಿಮ್ಮನ್ನ ಹೋಲಿಕೆ ಮಾಡುವ ಮಾಡಿಕೊಳ್ಳುವಂತದ್ದೇ ನವಿಲನ್ನ ನೋಡಿ ಕೆಂಬೂತ ಪುಕ್ಕ ತರ್ಕೊಂಡಂಗೆ ಅನ್ನುವಂತ ಹಂತನ ತಲುಪ್ತದೆ ಇದು ಬಹಳ ಗಂಭೀರವಾಗಿ ನೀವು ಯೋಚನೆ ಮಾಡಬೇಕಾಗಿದೆ ಎಲ್ಲ ಸಣ್ಣ ಸಣ್ಣ ಸಮುದಾಯಗಳವರು ಇದರ ಜೊತೆಗೆ ಕಳೆದಾಗಿ ನಾನು ನನಗೇನ್ಸಿದಂತ ಹೇಳ್ಬಿಡ್ತೀನಿ ಈ ಆಯಾ ಊರಲ್ಲಿ ಗೌಡಿಕೆ ಮಾಡ್ತಿರೋರೆಲ್ಲ ಬರೀ ಮಕ್ಳಿಗ್ರೆ ಗೌಡಿಕೆ ಮಾಡ್ಕೊಂಡು ಗೊತ್ತಿಲ್ಲ ಯಜಮಾನಿಕೆ ಮಾಡ್ತಾ ಇಲ್ಲ ನೀವು ಪುನಃ ನೀವು ಇರೋ ಊರಲ್ಲೂ ಕೂಡ ದಲಿತರನ್ನು ಸೇರಿಸುವುದಿಲ್ಲ ಮನೆ ಒಳಗೆ ಇರೋ ಊರಲ್ಲೂ ದಲಿತರ ಮನೆ ಒಳಗೆ ಸೇರಿಸುವುದಿಲ್ಲ ಲಿಂಗಾಯತರು ಇರೋ ಊರಲ್ಲೂ ದಲಿತ ಮನೆ ಒಳಗೆ ಸೇರಿಸುವುದಿಲ್ಲ ಆಹ್ಹ್ ಇರೋ ಊರಲ್ಲೂ ದಲಿತರ ಸೇರಿಸುವುದಿಲ್ಲ ಬಹುತೇಕ ಜನ ಕೆಲವರನ್ನ ಬಿಟ್ಟು ಸೊ ಈ ತರಹದ ಮನಸ್ಥಿತಿ ಇರುವಂತಹದ್ರಲ್ಲಿ ಆಯಾ ಊರುಗಳಲ್ಲಿ ಇವರೇ ಗೌಡ್ರ ತರ ಆಗ್ತಾ ಇರ್ತಾರೆ ಗೌಡ ಅಂತ ಒಕ್ಲಿಗ ಸಮಾಜನ ಅಷ್ಟೇ ಇಂಡಿಕೇಟ್ ಮಾಡೋದಿಲ್ಲ ಯಾರೆಲ್ಲ ಗೌಡಿಕೆ ಮಾಡ್ತಿರ್ತಾರೆ ಆಯಾ ಗ್ರಾಮದಲ್ಲಿ ಅವರೆಲ್ಲರೂ ಕೂಡ ಗೌಡ್ರೇನೇನೆ ಹಾಗಾಗಿ ಯಾರೆಲ್ಲ ಒಕ್ಕಲಿತನ ಮಾಡ್ತಾರೆ ಅವರೆಲ್ಲ ಒಕ್ಕಲಿಗರು ಅಂತ ಆಗೋದು ಬಹುತೇಕ ಕುರುಬರ ನಡವಳಿಕೆ ಒಕ್ಕಲಿಗರ ಜೊತೆಗೆ ಸಾಮ್ಯತೆ ಹಾಗಾಗಿ ಲಿಂಗಾಯತರು ಕೂಡ ಅಲ್ಲೂ ಕೂಡ ಸ್ವಲ್ಪ ಯಜಮಾನಿಕೆ ಪದ್ಧತಿ ಇದ್ದೇ ಇದೆ ಈಳಗರಲ್ಲೂ ಕೂಡ ಅವರ ಡಾಮಿನೆಂಟ್ ಇರುವಂತ ಕಡೆ ಏನು ಯಜಮಾನಿಕೆ ಗುಣನ ತೋರಿಸ್ತಾರೆ ಆಮೇಲೆ ಇದರ ಜೊತೆಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಈ ನಾಲ್ಕು ಜಾತಿಗಳು ಬಹುತೇಕ ಒಂದೇ ಪ್ರಮಾಣದಲ್ಲಿದ್ದಾರೆ ಅತ್ಯಂತ ಹಿಂದುಳಿದ ಹಿಂದುಳಿದ ಅನ್ನೋ ಲೆಕ್ಕ ಏನ್ ಬರುವುದಿಲ್ಲ ಈ ನಾಲ್ಕು ಜಾತಿಗಳು ಬಹುತೇಕ ಒಂದೇ ತರ ಇದ್ದಾವೆ ನನಗನ್ಸೋದು ಈ ತ್ರೀ ಇಸ್ ಟು ಇಸ್ ಒನ್ ಅನುಪಾತ ಸಾಮಾಜಿಕ ಆರ್ಥಿಕ ಸಾರಿ ಸಾಮಾಜಿಕ ಶೈಕ್ಷಣಿಕ ಮತ್ತೆ ಜೀವನೋಪಾಯ ಆರ್ಥಿಕ ಅಂತ ಏನ್ ಮಾಡಿದಾರೋ ಈ ಇನ್ನೂರು ಮಾರ್ಕ್ಸ್ ಗಳಿಗೆ ಏನ್ ಮಾಡಿದಾರೋ ಇದನ್ನ ಈ ನಾಲ್ಕು ಜಾತಿಗಳಿಗೂ ಸೇರಿಸ್ಕೊಂಡು ಮಾಡಿಬಿಟ್ಟು ಈ ಜಾತಿಗಳನ್ನ ಒಂದು ಪ್ರವರ್ಗ ಮಾಡಿ ಇವ್ರಿಗೆ ಒಂದಷ್ಟು ಮೀಸಲಾತಿ ಜಾಸ್ತಿ ಮಾಡಿ ಇವರು ಸಣ್ಣ ಸಣ್ಣ ಸಮುದಾಯನ ತಿನ್ನದ್ ಬೇಡ ಈ ನಾಲ್ಕು ಜನಕ್ಕೆ ಒಂದು ಸಪ್ರೇಟ್ ಸೊ ನಮ್ದೊಂದು ಒಂದು ಒಂದ್ ಕೋಟಿ ಲಿಂಗಾಯತರದೊಂದ್ ಒಂದೂವರೆ ಕೋಟಿ ಕುರುಬ್ರದ್ ಒಂದ್ ಅರವತ್ತು ಲಕ್ಷ ಎಲ್ಲ ಸೇರ್ಕೊಂಡು ಈಡುಗರದ್ದು ಒಂದ್ ಮೂವತ್ತು ಲಕ್ಷ ಏನೋ ಸಮಿಂಗ್ ಈ ತರದ ಏನೇನೋ ಅಂಕಿ ಸಂಖ್ಯೆಗಳು ಏನಿದಾವೋ ಇವೆಲ್ಲ ಸೇರ್ಸೊ ಒಂದು ಮೂರೂವರೆ ನಾಲ್ಕು ಕೋಟಿ ಜನ ಆಯ್ತಾರೆ ಈ ನಾಲ್ಕು ಕೋಟಿ ಜನಕ್ಕೆ ಎಷ್ಟು ರಿಸರ್ವೇಶನ್ ಕೊಡ್ಬೇಕು ಎಕ್ಸಿಸ್ಟಿಂಗ್ ರಿಸರ್ವೇಶನ್ ಅಲ್ಲಿ ಅಷ್ಟ ರಿಸರ್ವೇಶನ್ ಅನ್ನು ಕೊಟ್ಟು ಕೈ ತುಳ್ಕೊಬಿಟ್ರೆ ಇವ್ ನಾಲ್ಕು ಜನ ಒಡದಾಡ್ಕೊಂಡ್ ಹೆಂಗ್ ಬೇಕಾದ್ರು ಯಾವ ರಿಸರ್ವೇಶನ್ ನಲ್ಲಿ ಯಾರಿಗೆ ಶಕ್ತಿ ಇದೆಯೋ ಅವ್ರು ತಗೊಳ್ಳಿ ಯಾಕಂದ್ರೆ ಇವ್ ನಾಲ್ಕು ಜನ ಒಂದೇ ತರದಲ್ಲಿದ್ದಾರೆ ಅವಾಗ ಏನಾಗುತ್ತೆ ಸಣ್ಣ ಸಣ್ಣ ಸಮುದಾಯಗಳಿಗೆ ಅವರವರ ಪ್ರವರ್ಗಗಳಲ್ಲಿ ಅವ್ರಿಗೆ ಸಿಗಬೇಕಾದಂತಹ ಹಕ್ಕುಗಳು ಸಿಗ್ತವೆ ಇದರ ಜೊತೆಗೆ ಕ್ರೀಮಿ ಲೇಯರ್ ಅನ್ನ ಎಸ್ಸಿ ಎಸ್ಟಿಗಳಿಂದ ಹಿಡಿದು ಎಲ್ಲ ಹಿಂದುಳಿದ ವರ್ಗಗಳಿಗೂ ಕೂಡ ಕ್ರೀಮಿ ಲೇಯರ್ನ ಅಳವಡಿಸ್ಕೋಬೇಕಾಗ್ತದೆ ಹಾಗ ಮಾಡಿದಾಗಷ್ಟೇ ಕಟ್ಟಕಡೆಯ ಎಲ್ಲ ಜಾತಿಗಳ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಆ ಒಂದು ರಿಸರ್ವೇಶನ್ ನ ಸವಲತ್ತುಗಳು ಸಿಗೋದಕ್ಕೆ ಸಾಧ್ಯ ಹಾಗಾಗಿ ಬಲಿತಿರೋರೆಲ್ಲರೂ ಕೂಡ ಆ ರಿಸರ್ವೇಷನ್ ಇಂದ ಹೊರಗಿಡೋದಕ್ಕೆ ಏನ್ ಮಾಡಬೇಕು ಆ ಒಂದು ಸಜೆಶನ್ ಕೊಡಬೇಕಿತ್ತು ಅವರ ಆ ತರದ ಸಜೆಷನ್ ಅನ್ನ ಈ ವರ್ಗದಲ್ಲಿ ಕೊಟ್ಟಿಲ್ಲ ಸೊ ಇದಿಷ್ಟು ನಾನು ಮೇಲ್ನೋಟಕ್ಕೆ ಗಮನಿಸಿದಂತಹದ್ದು ಮೇಲ್ನೋಟಕ್ಕಲ್ಲ ಸಂಪೂರ್ಣ ಓದದ ಮೇಲೆ ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸುವ ಅನ್ನಿಸಿದಂತಹ ವಿಚಾರ ಇದು ಹಾಗಾಗಿ ಈ ಜಾತಿ ಗಣತಿನಲ್ಲಿ ಅಂಕಿ ಸಂಖ್ಯೆಗಳು ಅಂದ್ರೆ ಈ ಆರ್ಥಿಕ ಸಮೀಕ್ಷೆ ಅಂತ ಅವರು ಕರೀತಾರೆ ನಾನು ಜಾತಿ ಜನಗಣತಿ ಇದ್ದೀನಿ ಈ ಸಮೀಕ್ಷೆನಲ್ಲಿ ಅಹ್ ಇರುವಂತಹ ಅಂಶಗಳು ಬಹುತೇಕ ತಪ್ಪು ತಪ್ಪೆ ಇರೋದ್ರಿಂದ ಮತ್ತೆ ಒಳ ಮೀಸಲಾತಿಗೆ ಬೇಕಾದಂತಹ ಪ್ರವರ್ಗಗಳಿಗೆ ಬೇಕಾಗಿರುವಂತಹ ರೀತಿಯಲ್ಲಿ ಸೇರಿಸದೇ ಇರೋದ್ರಿಂದ ಇದು ವೈಜ್ಞಾನಿಕವಾಗಿ ಸರಿಯಾಗಿಲ್ಲ ಅಂತದ್ದೇ ನನ್ನ ಅಭಿಪ್ರಾಯ ಆಗಿದೆ ಹಾಗಾಗಿ ಜಾತಿ ಜನಗಣತಿ ಆಗಬೇಕಾಗಿದೆ ಆ ನೂರ ಅರವತ್ತೇಳು ಕೋಟಿ ರೂಪಾಯಿ ಎಲ್ಲಿ ಖರ್ಚು ಮಾಡುದು ಅನ್ನೋದನ್ನ ಹಿಡಿದು ಅವ್ರನ್ನೊಂಚೂರು ಜೈಲು ಕಡೆ ಒಂಚೂರು ಕಳಿಸ್ಕೊಡ್ಬೇಕಾಗಿದೆ ಮತ್ತೆ ಕೂತ್ಕೊಂಡು ಕೆಲಸ ಮಾಡಿದವ್ರು ಯಾರಾದರೂ ಇನ್ನೂ ಸರ್ವಿಸಲ್ ಇದ್ರೆ ಅಂತ ಸಸ್ಪೆಂಡ್ ಮಾಡಬೇಕಾಗಿದೆ ಈ ಕೆಲಸಗಳನ್ನ ಮಾಡಿ ಇನ್ನೊಂದು ಆಯೋಗವನ್ನ ರಚನೆ ಮಾಡಿ ಸಾರಿ ಈ ಸರಿ ನೂರೈದು ಕೋಟಿ ದುಡ್ಡು ಕೊಡಿ ನಮ್ದೇ ದುಡ್ಡು ಅಲ್ವಾ ಇನ್ನ ಐವತ್ತು ಕೋಟಿ ಕೊಡಿ ಇನ್ನೊಂದು ಸಾರಿಗೆ ಸರಿಯಾದ ರೀತಿಯಲ್ಲಿ ಈ ಸೆನ್ಸಸ್ನ ಮಾಡಿಸಬೇಕು ಅನ್ನುವಂಥದ್ದನ್ನ ಈ ಸರ್ಕಾರನ ನಾನು ಒತ್ತಾಯ ಮಾಡ್ತೀನಿ ಮತ್ತೆ ಈ ವಿಚಾರದಲ್ಲಿ ಯಾವ ಉಳುಕು ಕೊಳಕುಗಳನ್ನು ಉಳ್ಕೋದಕ್ಕೆ ಹೋಗ್ಬೇಡಿ ನನಗೆ ನನಗೆ ಏನನ್ನಿಸ್ತು ಅದಷ್ಟನ್ನ ನಾನು ಹೇಳಿದ್ದೀನಿ ಸೊ ನಮಸ್ಕಾರ